ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. S B I S B I ಅಂದರೆ ತಮಗೆಲ್ಲರಿಗೂ ಗೊತ್ತೇ ಇದೆ, State Bank of India. State Bank of ಇಂಡಿಯಾದಲ್ಲಿ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತ ಏಳು ಸ್ಪೆಷಲಿಸ್ಟ್ ಕ್ಯಾಡರ್ ಆಫೀಸರ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಈಗಾಗಲೇ ನೋಟಿಫಿಕೇಷನನ್ನು ಹೊರಡಿಸಲಾಗಿದೆ. ತಮಗೆ ಇಲ್ಲಿ ಕಾಣಿಸ್ತಿದೆ, Recruitment of Specialist Cadre Officer on regular basis. ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಒಟ್ಟು ಒಂದು ಸಾವಿರದ ನಾಲ್ಕುನೂರ ತೊಂಬತ್ತ ಏಳು ವೇಕನ್ಸಿ ಖಾಲಿ ಇದ್ದು, ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ತಮಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತದೆ. ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಮುಂದಿನ ತಿಂಗಳ ನಾಲ್ಕನೇ ತಾರೀಕಿನವರೆಗೆ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಈ ಒಟ್ಟು ಆರು ಬಗೆಯ ಹುದ್ದೆಗಳಿದೆ. ನೇಮ್ ಆಫ್ the post ಆರು ನೇಮ್ ಆಫ್ the post ಇದೆ. ಆರು ಬಗೆಯ ಹುದ್ದೆಗಳು. ಆರು ಬಗೆಯ ಹುದ್ದೆಗಳಲ್ಲಿ ಒಟ್ಟು ಹದಿನಾಲ್ಕು ಒಂದು ಸಾವಿರದ ನಾಲ್ಕು ನೂರ ತೊಂಬತ್ತ ಏಳು ಹುದ್ದೆಗಳು ಇವೆ. ಇಲ್ಲಿ ಆಗಲೇ ನೋಟಿಫಿಕೇಶನಲ್ಲಿ ಕೊಟ್ಟಿದ್ದಾರೆ ಇವರು, candidate not allowed apply for more than one post. ಒಂದು ಪೋಸ್ಟ್ಗಿಂತ ಹೆಚ್ಚಿನ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ತಮಗೆ ಆಗೋದಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುದಾದ್ರೂ ಒಂದೇ ಹುದ್ದೆಗೆ ಮಾತ್ರ ಅರ್ಜಿಯನ್ನು ತಾವು ಸಲ್ಲಿಸಬಹುದಾಗಿರುತ್ತೆ. ಹಾಗೆಯೇ ಈ ಹುದ್ದೆಗಳು ಎಲ್ಲವೂ ಇಂಜಿನಿಯರಿಂಗ್ ಬೇಸಸ್, ಮೆಕ್ಯಾನಿಕಲ್ ಬೇಸಸ್ ಹುದ್ದೆಗಳಾಗಿರುತ್ತೆ. ಇವುಗಳು ಸ್ಪೆಷಲಿಸ್ಟ್ ಕೆಡರ್ ಸಿಸ್ಟಮ್ ಹಾಗೆ ಈ ಇಂಟರ್ನೆಟ್ ಸಂಬಂಧಪಟ್ಟ ಹಾಗೆ, ಸಿಸ್ಟಮ್ ಜನರೇಷನ್ ಸಂಬಂಧಪಟ್ಟ ಹಾಗೆ ಇರುವಂತಹ ಹುದ್ದೆಗಳಾಗಿರುತ್ತೆ. ಒಟ್ಟಾರೆಯಾಗಿ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತೇಳು ಹುದ್ದೆಗಳು ಆರು ಬಗೆಯ ಪೋಸ್ಟ್ಗಳನ್ನು ಹೊಂದಿದ್ದು, ಇವುಗಳಿಗೆ ಸಂಬಂಧಪಟ್ಟ ಸವಿವರವಾದ ಮಾಹಿತಿಯನ್ನು ನಾವು ಇಲ್ಲಿ ನೋಡುತ್ತಾ ಹೋಗೋಣ. ಇದೇ ಥರ ಇನ್ನೂ ಈ ಥರ central government, state government job ನೋಟಿಫಿಕೇಷನ್ಗಳ ಕುರಿತು ಮಾಹಿತಿಯನ್ನು ಇಲ್ಲಿ ತಿಳಿಸಲಾಗುತ್ತೆ. ಇನ್ನೂ ಎರಡು Job ನೋಟಿಫಿಕೇಷನ್ಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಲಿಕ್ಕಿದೆ. ಇಂತಹ Job ನೋಟಿಫಿಕೇಷನ್ಗಳ ಮಾಹಿತಿ ತಮಗೆ ಅವಶ್ಯಕತೆ ಇದೆ ಎನಿಸಿದಲ್ಲಿ ಅಥವಾ ತಮಗೆ ಯೂಸ್ಫುಲ್ ಇದೆ ಎನಿಸಿದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದೆ ನೋಡ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ನ ತಮಗೆ ಆದಷ್ಟು ಬೇಗ ಪಡೆಯಲು ಅನುಕೂಲವಾಗುತ್ತೆ. ಹಾಗೆಯೇ ಇತರರಿಗೆ, ನಿಮ್ಮ ಬಂಧು ಬಳಗದವರಿಗೆ, ಫ್ರೆಂಡ್ಸ್ಗಳಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ಮುಂದುವರಿಸುತ್ತಿದ್ದೇನೆ. ಕೇಳಿದ್ದಾರೆ, ಬಿ ಟೆಕ್ ಅಥವಾ B E computer science, computer science ಅಥವಾ ಮತ್ತು engineer, software engineer, informatic technology, electronics, ಹೀಗೆ ನಿಮಗೆ ಈ ಥರ ಇದು ಯಾವ ಯಾವ ಪೋಸ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ಯಾವ ಕ್ವಾಲಿಫಿಕೇಷನ್, ನೀವು ಯಾವ್ಯಾವ ಡಿಗ್ರಿಯನ್ನು ಹೊಂದಿರಬೇಕು, ಹಾಗೆ ತಮ್ಮ ಕ್ವಾಲಿಫಿ ಕ್ವಾಲಿಫಿಕೇಷನ್ ಏನೇನು ಇರಬೇಕು ಎನ್ನುವುದನ್ನು ಇಲ್ಲಿ ತುಂಬ ಲೆಂದಿಯಾಗಿದೆ. ಇವುಗಳನ್ನು ನಾವು ಎಲ್ಲವನ್ನು ನಾವು ಓದ್ತಾ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಓದ್ತಾ ಹೋದರೆ ಇದು ಬೋರ್ ಆಗುತ್ತೆ ನಿಮಗೆ, ಎಲ್ಲ ಪೂರ್ವ ವಿವರಣೆಯನ್ನು ಕೊಡೋಕ್ಕಾಗಲ್ಲ. ಈ ನೋಟಿಫಿಕೇಷನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಕೆಳಗೆ ನೋಡ್ತಿರೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲಿಂಕನ್ನು ಒತ್ತಿ ತಾವು ಈ ನೋಟಿಫಿಕೇಷನನ್ನು ಓಪನ್ ಮಾಡಿಕೊಳ್ಳುವುದರ ಮೂಲಕ ವಿವರವಾಗಿ ಒಂದೊಂದು ಹಂತ ಹಂತವಾಗಿ ತಾವು ನೋಡಬಹುದಾಗಿರುತ್ತೆ. ಬೇಸಿಕ್ಕಾಗಿ ಮೇಲಿಂದ ಮೇಲಕ್ಕೆ ನಾನು ಹೇಳ್ತಾ ಹೋಗ್ತೀನಿ, ಕೇಳಿರಿ. ಈ ಹುದ್ದೆಗಳಿಗೆ ತಾವು ಅರ್ಜಿಯನ್ನು ಸಲ್ಲಿಸುವವರು ಕ್ವಾಲಿಫಿಕೇಷನ್ ಬಿ ಬಿ ಟೆಕ್ ಆಗಿರಬೇಕು ಅಥವಾ ಬಿ ಇನ್ ಕಂಪ್ಯೂಟರ್ ಸೈನ್ಸ್ ಆಗಿರಬೇಕು ಅಥವಾ ಎಮ್ ಸಿ ಎ ಆರ್ ಇಕ್ವಲೆಂಟ್ ಅಥವಾ M Tech M S C in computer science ಆಗಿರಬೇಕು. M S C computer science ಯಾರು ಮಾಡಿರ್ತಾರೋ ಅವರು ಸಹ ಹಾಕಿರ್ಬೋದು. Computer science in engineering information technology ಕಾಣಿಸ್ತಿದೆಯಲ್ವಾ, ಇವರುಗಳು ಈ ಕ್ವಾಲಿಫಿಕೇಷನನ್ನು ಯಾರು ಹೊಂದಿರ್ತಾರೋ ಇವರು ಸಹ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಸರ್ಟಿಫೈಡ್ ಸರ್ಟಿಫಿಕೇಟ್ ನೀವು ನೋಡಿ ಇಲ್ಲಿ ಪ್ರಿಪೇರ್ಡ್ ಸರ್ಟಿಫಿಕೇಷನ್ ನೀವು ಈ ಇಲ್ಲಿ ಕಡೆ ಕೊಟ್ಟಿದ್ದಾರಲ್ವ, ಈ ಸರ್ಟಿಫಿಕೇಟ್ಗಳಲ್ಲಿ ಜಾವಾ ಹಾಗೆ Google certificates and Android development certificates ಇಂತಹ ನೀವು ಸಾಫ್ಟ್ವೇರ್ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಒಂದು ಸರ್ಟಿಫಿಕೇಟನ್ನು ನೀವು ಹೊಂದಿರಬೇಕಾಗುತ್ತೆ. Candidate having a more than one certificate will be given a preference. ನೀವು ಇವಾಗ ಈ ಇದರಲ್ಲಿ ಯಾವುದಾದ್ರೂ ಒಂದು ಸರ್ಟಿಫಿಕೇಟನ್ನು ಹೊಂದಿರಬೇಕು. ಹಾಗೆ essential minimum four year post basic qualification experience in software development. Software ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಇವರು ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಗತ್ತೆ. ಯಾರು deputy manager system deputy manager system ಯಾರು ಅದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀರೋ ಅವರು ಹೊಂದಿರಬೇಕಾಗುತ್ತೆ. ಹಾಗೆ ಪ್ರಿಪೇರ್ಡ್ ಇಲ್ಲಿ ನೋಡ್ರಿ, ಇಲ್ಲಿ ಸ್ಪೆಷಲಿಸ್ಟ್ ಸ್ಕಿಲ್ ನಿಮಗೆ ಸ್ಪೆಷಲ್ ಸ್ಕಿಲ್ ಇರಬೇಕಾಗತ್ತೆ ಇವುಗಳಿಗೆ ಸಂಬಂಧಪಟ್ಟ ಹಾಗೆ. ಹಾಂ next deputy manager system infra support and cloud operation. ಈಗ ಬೇಸಿಕ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಇಲ್ಲೂ ಸಹ ಸೇಮ್ ಇರುತ್ತೆ. B Tech B in computer science, computer science and engineering, information technology, electronics ಈ ಥರ. ಹಾಗೆ M C A or equivalent qualification ಹೊಂದಿರೋರು ಸಹ ಅಪ್ಲೈಯನ್ನು ಮಾಡಬಹುದಾಗಿರುತ್ತೆ. ಹಾಗೆ M Tech M S C ಆಗಿರೋರು computer science M S C in computer science ಅಥವಾ ಇಂಜಿನಿಯರಿಂಗ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಹೊಂದಿರುವವರು ಸಹ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಅದರ್ ಕ್ವಾಲಿಫಿಕೇಷನ್ ಪ್ರಿಪೇರ್ಡ್ ಸರ್ಟಿಫಿಕೇಷನ್ ನಿಮಗೆ ಇದ್ರ ಇದರ ಜೊತೆಯಲ್ಲಿ ಯಾವುದಾದ್ರೂ ಕಂಪ್ಯೂಟರ್ ಈಗ ಡಿಗ್ರಿ ಜೊತೆಯಲ್ಲಿ ನಾವು ಹೆಂಗೆ ಕಂಪ್ಯೂಟರ್ ಸರ್ಟಿ ಕಂಪ್ಯೂಟರ್ ಕೋರ್ಸನ್ನು ಮಾಡ್ಕೊಂಡಿರ್ತೀವೋ, ಕಂಪ್ಯೂಟರ್ ಸರ್ಟಿಫಿಕೇಟ್ ಹೊಂದಿರ್ತೀವೋ ಅದೇ ರೀತಿಯಾಗಿ ಇದಕ್ಕೆ ಈಕ್ವಲ್ ಅಥವಾ ಇದಕ್ಕೆ ಬೇಸಿಕ್ ಪ್ರಿಪೇರ್ ಆಗಿರುವಂಥ ಸರ್ಟಿಫಿಕೇಟ್ಗಳನ್ನು ಇಂಥವುಗಳನ್ನು ತಾವು ಹೊಂದಿರಬೇಕಾಗುತ್ತೆ. ಇವುಗಳನ್ನು ತಾವು ಈ ನೋಟಿಫಿಕೇಷನನ್ನು ಓಪನ್ ಮಾಡಿಕೊಳ್ಳೋದ್ರ ಮೂಲಕ ಇನ್ನೊಮ್ಮೆ ಸರಿ ಚೆಕ್ ಮಾಡಿಕೊಳ್ಳಿ ಎಂದು ಹೇಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲೂ ಸಹ ತಾವು ಫೋರ್ ಇಯರ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಗುತ್ತೆ. ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸಿನ ಇಂಡಸ್ಟ್ರಿ ಅವರ ಇಂಡಸ್ಟ್ರಿ ಸೆಕ್ಟರಲ್ಲಿ ನಾವು ಫೋರ್ ಇಯರ್ ವರ್ಕ್ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಗತ್ತೆ. ಅದೇ ರೀತಿ ಪ್ರಿಪೇರ್ಡ್ ಸ್ಕಿಲ್ ಸಹ ಇದೆ ನಿಮಗೆ, ಇವುಗಳ ಸ್ಕಿಲ್ಗಳ ಬಗ್ಗೆ ನಿಮಗೆ ನಾಲೆಜ್ ಇರಬೇಕಾಗತ್ತೆ. ನೆಕ್ಸ್ಟ್ ಮೂರನೇ ಹುದ್ದೆ deputy manager system networking operation. ಎಲ್ಲ ಡೆಪ್ಯೂಟಿ ಮ್ಯಾನೇಜರ್ ಇದೆ, ಅದು ನೆಟ್ವರ್ಕಿಂಗ್ ಆಪರೇಷನ್ನು, ಕೋಲ್ಡ್ ಸ್ಟೋರೇಜ್ ಈ ಥರ ಬೇರೆ ಬೇರೆ ಕೆಟಗರೀಸ್ ಇದೆ. ಇಲ್ಲೂ ಸಹ same B Tech in B E computer science, computer technology, information science, otherwise M Tech ಆಗಿರಬೇಕು ಅಥವಾ ಕಂಪ್ಯೂಟರ್ ಸೈನ್ಸ್ ಸೇಮ್ ಕ್ವಾಲಿಫಿಕೇಷನ್ ಎಲ್ಲರೂ ಸೇಮ್ ಇದೆ. ಬಟ್ ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕಿಲ್ ಇರಬೇಕಾಗುತ್ತೆ. ಇಂಥ ಸ್ಕಿಲ್ಗಳನ್ನು ಹೊಂದಿರುವವರು ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸುವವರು ಓನ್ಲಿ ಒಂದು ಹುದ್ದೆಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇಲ್ಲೂ ಸಹ ಕೊಟ್ಟೆ prepared certification any one of the valid certification mention below. ಇವು ಕೆಳಗಡೆ ಕೊಟ್ಟಿದ್ದಾರಲ್ಲ, ಇವುಗಳಲ್ಲಿ ಯಾವುದಾದರೂ ಒಂದು ಸರ್ಟಿಫಿಕೇಟನ್ನು ಕೋರ್ಸನ್ನು ತಾವು ಮುಗಿಸಿರ್ಬೇಕಾಗತ್ತೆ.
ಹಾಗೆ essential minimum four year post qualification experience it industry ಅಥವಾ ಸೆಕ್ಟರ್ ಇಂಡಸ್ಟ್ರಿಯಲ್ಲಿ ಅಥವಾ ಎಲ್ಲಾದರೂ ನೀವು minimum four year post qualification ಎಕ್ಸ್ಪೀರಿಯನ್ಸನ್ನು ನೀವು ಹೊಂದಿರಬೇಕಾಗುತ್ತೆ. ಹಾಗೆ ಪ್ರಿಪೇರ್ಡ್ ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ. ಈ ಥರ ಒಂದು ನಿಮಗೆ ಸ್ಪೆಷಲ್ ಸ್ಕಿಲ್ಲನ್ನು ಹೊಂದಿರಬೇಕಾಗತ್ತೆ ಈಗ ಇದಕ್ಕೆ ಸಂಬಂಧಪಟ್ಟಾಗೆ. Next deputy manager system I T R architect ನಿಮ್ದು ಇವ ಇಲ್ಲಿ ಸೇಮ್ ಇದೇ ಥರ ಇರುತ್ತೆ. B Tech, B E in computer science, M S C or equivalent, M Tech or M S C in computer science, ಇಲ್ಲೂ ಇವಷ್ಟಕ್ಕೂ ಸೇಮ್ ಆಗಿರುತ್ತೆ. ಅದಂಗಾರೆ ನಿಮಗೆ ಕ್ವಾಲಿಫಿಕೇಷನ್ ಆಗಿ ವರ್ಕ್ ಎಕ್ಸ್ಪೀರಿಯನ್ಸು, ನೀವು ಎಲ್ಲಿ ಕೆಲಸ ಮಾಡಿರ್ತೀರಾ ಅಥವಾ ಯಾವ ಡಿಪಾರ್ಟ್ಮೆಂಟ್ ಯಾವ ಸೆಕ್ಟ್ರಲ್ಲಿ ಕೆಲಸ ಮಾಡಿರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನಿಮಗೆ ಸ್ಪೆಷಲ್ ಸ್ಕಿಲ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ್ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂಥದ್ದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಯಿತಾ. Next deputy manager information security. ಇವಾಗ ಸಿಸ್ಟಮ್ಗಳಿಗೆ ಸೆಕ್ಯೂರಿಟಿ ಇದ್ದೇ ಇರುತ್ತೆ. ಇವಾಗ ಅಂತಹ ಕೆಟಗರಿಯಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸ ಬಯಸುವವರು ಇದು ಸೇಮ್ ನಿಮ್ಮದು ಇಲ್ಲೂ ಸಹ B B Tech computer science electronic communication information ಇದೆ, ಎಮ್ ಸಿ ಎ ಅಥವಾ M S C computer science, M S C I T from economic university, M Tech computer science electronics ಇಲ್ಲೂ ಸಹ ಸೇಮ್ ಇದೆ. ಇಲ್ಲೂ ಸಹ ಕಂ ಕಂಪಲ್ಸರಿ ಸರ್ಟಿಫಿಕೇಟ್ ನಿಮಗೆ ಇಲ್ಲಿ ಈ ಹುದ್ದೆಗೆ ಕಂಪಲ್ಸರಿ ಸರ್ಟಿಫಿಕೇಟ್ ನೀವು ಹೊಂದಿರಲೇಬೇಕಾಗುತ್ತೆ. ಎನಿ ಒನ್ ಯಾವುದಾದ್ರೂ ಒಂದು ಸರ್ಟಿಫಿಕೇಟನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಹೊಂದಿರಬೇಕಾಗುತ್ತೆ. ಹಾಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಎಸೆನ್ಸ್ ಇಲ್ಲೂ ಸಹ ಫೋರ್ ಇಯರ್ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ನೆಕ್ಸ್ಟ್ ಇಲ್ಲಿ ಸ್ಪೆಷಲ್ ಸ್ಕಿಲ್ ಯಾವುದಕ್ಕೆ ಇದಕ್ಕೆ ಯಾವುದೇ ಸ್ಪೆಷಲ್ ಸ್ಕಿಲ್ ಅವಶ್ಯಕತೆ ಇರುವುದಿಲ್ಲ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರು. ನೆಕ್ಸ್ಟ್ ಅಸಿಸ್ಟೆಂಟ್ ಮ್ಯಾನೇಜರ್, ಇವು ಇಲ್ಲಿ ಅಸಿಸ್ಟೆಂಟ್ ಇಲ್ಲಿ ಮೇಲ್ಗಡೆ ಕೊಟ್ಟಿರೋ ಡೆಪ್ಯೂಟಿ ಮ್ಯಾನೇಜರ್ ಆಗಿತ್ತು, ಹಾಗೆ ಇದು ಅಸಿಸ್ಟೆಂಟ್ ಮ್ಯಾನೇಜರ್ ಇದೆ. ಅಸಿಸ್ಟೆಂಟ್ ಮ್ಯಾನೇಜರಿಗೆ ಬಿ ಟೆಕ್ ಅಥವಾ B E, M C A ಅಥವಾ M Tech, M S C computer science. ಆದರೆ ಇವೆಲ್ಲಗಳಿಗೂ ಸೇಮ್ ಕ್ವಾಲಿಫಿಕೇಷನ್ ಇದೆ ಆರು ಹುದ್ದೆಗಳಿಗೂ ಸಹ, ಆರು ಥರದ ಹುದ್ದೆಗಳಿಗೆ. ಆದರೆ ಇಲ್ಲೊಂದು ಏನಂತ ಹೇಳಿದ್ರೆ ಈ ಹುದ್ದೆಗಳಿಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ ಯಾರು ಅರ್ಜಿಯನ್ನು ಸಲ್ಲಿಸ್ತಾರೋ ಅವರಿಗೆ ವರ್ಕ್ ಎಕ್ಸ್ಪೀರಿಯನ್ಸ್ನ ಅವಶ್ಯಕತೆ ಇರೋದಿಲ್ಲ. Freshers can apply to this post. ಹಾಗೆ ಸ್ಪೆಷಲ್ ಸ್ಕಿಲ್ಲು ಸಹ ಇದಕ್ಕೆ ಯಾವುದೇ ಅವಶ್ಯಕತೆ ಇರುವುದಿಲ್ಲ. ನಂತರ ನಿಮಗೆ ಡೆಪ್ಯೂಟಿ ಮ್ಯಾನೇಜರ್ ಸಿಸ್ಟಮ್ ಪ್ರಾಜೆಕ್ಟ್ ನಿಮಗೆ ವರ್ಕ್ ರೋಲನ್ನು ಕೊಟ್ಟಿದ್ದಾರೆ. ನಿಮಗೆ ಏನು ರೆಸ್ಪಾನ್ಸಿಬಿಲಿಟೀಸು ಅಥವಾ ಯಾವುದು ವರ್ಕ್ ರೋಲ್ ಇರುತ್ತೆ, ಯಾವ್ಯಾವ ಹುದ್ದೆಗಳಿಗೆ ಏನೇನೋ ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಈ ಹುದ್ದೆಗಳಿಗೆ ಸಂಬಂಧಪಟ್ಟಾಗೆ profile role, responsibilities and functions, ನೀವು ಏನೇನು ಕೆಲಸಗಳನ್ನು ಮಾಡಬೇಕು, ನಿಮ್ಗೆ ಏನು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಟಿಫಿಕೇಶನ್ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಇನ್ನೊಂದು ಸತಿ ಓಪನ್ ಮಾಡಿಕೊಳ್ಳೋದ್ರ ಮೂಲಕ ಕರೆಕ್ಟಾಗಿ ಹಂತ ಹಂತವಾಗಿ ನಾವು ನೋಡ್ಕೊಳ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ತಮಗೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ಎಕ್ಸಾಮ್ ಇರುತ್ತೆ. ಎರಡು ರೀತಿಯ ಎಕ್ಸಾಮ್ಗಳನ್ನು ನಡೆಸ್ತಾರೆ. ಅದಕ್ಕೂ ಮುಂಚೆ ನೋಡೋಣ ಪೇ ಸ್ಕೇಲ್ ಎಷ್ಟಿರುತ್ತೆ ಅಂತ ಈ ಹುದ್ದೆಗಳಿಗೆ. ಬೇಸಿಕ್ ನಿಮಗೆ ಡೆಪ್ಯೂಟಿ ಮ್ಯಾನೇಜರ್ ಹುದ್ದೆಗಳಿಗೆ ಐದು ಥರದ ಡೆಪ್ಯೂಟಿ ಮ್ಯಾನೇಜರ್ ಹುದ್ದೆಗಳಿದೆ. ಅದಕ್ಕೆ ಅರವತ್ತು ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತರಿಂದ ನಿಮಗೆ ತೊಂಬತ್ತ್ಮೂರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಪೇ ಪೇ ಸ್ಕೇಲ್ ಇರುತ್ತೆ. ಹಾಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವವರಿಗೆ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿಯಿಂದ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಪೇ ಸ್ಕೇಲ್ ಇರುತ್ತೆ.
ಅದಾದ ನಂತರ ಪ್ರೊಬೇಷನರಿ ಪೀರಿಯಡ್, ನಿಮಗೆ ಅಪಾಯಿಂಟ್ಮೆಂಟ್ ಆದಮೇಲೆ ಪ್ರೊಬೇಷನರಿ ಪೀರಿಯಡ್ ಒಂದು ವರ್ಷ ಅವಧಿಯಲ್ಲಿ ಇದ್ದಿರುತ್ತೆ. ಹಾಗೆ ನೇಮ್ ಆಫ್ the post, ನಿಮಗೆ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಕೇಳೋದಾದಂಗಾದರೆ ಇಲ್ಲಿ ಕೊಡಿ ಸೆಲೆಕ್ಷನ್ ಪ್ರೊಸೆಸ್ ಅಂತ ಕೊಟ್ಟಿದ್ದಾನೆ. ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಗಳಿಗೆ online written test and interaction. Interaction ಅಂದರೆ ಮುಖಾಮುಖಿ ನಿಮಗೆ ಚರ್ಚಾ ಸ್ಪರ್ಧೆ ಅಂತ ಇಡ್ತಾರಲ್ವ, ಆಲ್ಮೋಸ್ಟ್ ಬ್ಯಾಂಕಿಂಗ್ ಸೆಕ್ಟರಲ್ಲೇ ಇದ್ದೇ ಇರುತ್ತೆ ಇದು. ಇಂಟರಾಕ್ಷನ್ ಅಂತ ಇರುತ್ತೆ, ಇಂಟರ್ವ್ಯೂ ಥರನೇ, ಬಟ್ ಇಂಟರ್ವ್ಯೂ ಅಲ್ಲ ಇದು, ಚರ್ಚಾ ಸ್ಪರ್ಧೆ ಆಯಿತಾ. ಚರ್ಚಾ ಸ್ಪರ್ಧೆ ಅಂದ್ರೆ ಯಾವುದಾದ್ರು ವಿಷಯಗಳನ್ನು ಕೊಟ್ಟುಬಿಟ್ಟು ನಿಮ್ಮ ಟ್ಯಾಲೆಂಟನ್ನು ಹೆಂಗೆ ನೋಡ್ತೀವಿ, ಚೆಕ್ ಮಾಡ್ತಾರೆ, ಹೆಂಗೆ ಏನು ಅಂತ ಅನ್ನೋದನ್ನು, ಅದಕ್ಕೆ ಸಂಬಂಧಪಟ್ಟ ಇಂಟರಾಕ್ಷನ್ ಆಗಿರುತ್ತೆ. ಆನ್ಲೈನ್ ರಿಟನ್ ಟೆಸ್ಟ್ ಇರುತ್ತೆ ಅಥವಾ ಆ್ಯಂಡ್ ಇಂಟರಾಕ್ಷನ್ ಇರುತ್ತೆ. ನೆಕ್ಸ್ಟ್ ಮುಂದೆ ನೋಡೋದಾದರೆ pattern of online written exam. ನಿಮ್ಗೆ ಇಲ್ಲಿ ಆನ್ಲೈನ್ ರಿಟನ್ ಎಕ್ಸಾಮ್ ಅಂತ ಮಾಡ್ತಾರೆ, ಅಥವಾ ಒಂದು ವೇಳೆ modification of the pattern and or syllabus any time as per the requirement. ಇವರು ಬ್ಯಾಂಕಿಂಗ್ ಅವರು ರಿಕ್ವೈ ರಿಕ್ವೈರ್ಮೆಂಟ್ ನಿಮಗೆ ಸಂಬಂಧಪಟ್ಟಂಗೆ ನಿಮಗೆ ಭರ್ತಿಯನ್ನು ಮಾಡಿಕೊಳ್ಳುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ವೇಳೆ ನಿಮಗೆ ಜನರಲ್ ಅಪ್ಟಿಟ್ಯೂಡ್, ನಿಮಗೆ ಟೆಸ್ಟ್ ರೀಸನಿಂಗ್ ನಿಮಗೆ ಹದಿನೈದು ಕ್ವಶನ್ಗಳು ಹದಿನೈದು ಮಾರ್ಕ್ಸಿಗೆ, ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಹದಿನೈದು ಕ್ವಶನ್ ಹದಿನೈದು ಮಾರ್ಕ್ಸಿಗೆ, ಲ್ಯಾಂಗ್ ಇಂಗ್ಲೀಷ್ ಲ್ಯಾಂಗ್ವೇಜ್ ಇಪ್ಪತ್ತು ಕ್ವಶನ್ ಇಪ್ಪತ್ತು ಮಾರ್ಕ್ಸಿಗೆ, ಹಾಗೆ professional knowledge general I T knowledge ನಿಮಗೆ ಅರವತ್ತು ಕ್ವಶನ್ಗಳು ನೂರು ಮಾರ್ಕ್ಸಿಗೆ. ಇವುಗಳು ಒಟ್ಟು ನಿಮಗೆ ನಲವತ್ತೈದು ನಿಮಿಷ ಹಾಗೆ ಎಪ್ಪತ್ತೈದು ನಿಮಿಷಕ್ಕೆ ಸಪ್ರೇಟ್ ಸಪ್ರೇಟ್ ಎಕ್ಸಾಮ್ ಇರುತ್ತೆ. ಇವೆರಡು ಪ್ರಿಪೇರ್ ಆನ್ಲೈನ್ ರಿಟನ್ ಎಕ್ಸಾಮ್ ಇರುತ್ತೆ ನಿಮಗೆ. ಆನ್ಲೈನ್ ರಿಟನ್ ಎಕ್ಸಾಮು ಒಂದು ವೇಳೆ ಇದು ಅಲ್ಲದಿದ್ದರೆ ಇದನ್ನಾದ್ರು ಮಾಡ್ಬೋದು ಯಾವಾಗ ಬೇಕಾದರೂ. ಒಂದು ವೇಳೆ ಅದಲ್ಲ ಅಥವಾ ಇದು ಅಂತ ಅವರು ಯಾವುದು ಸಂ ಅವರಿಗೆ ಸಂಬಂಧಪಟ್ಟದ್ದು ಬದಲಾದರೆ ಅಂತ ಹೇಳಿ ಕೊಟ್ಟಿದ್ದಾರೆ ಅವರು. ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಪ್ಪತ್ತು ಕ್ವಶನ್ಗಳು ಮೂವತ್ತ ಮೂರು ಮಾರ್ಕ್ಸಿಗೆ, ಹಾಗೆ ಇನ್ಫ್ರಾಸ್ಟ್ರಕ್ ಇನ್ಫ್ರಾಸ್ಟ್ರಕ್ ಸಪೋರ್ಟ್ ಇಪ್ಪತ್ತು ಕ್ವಶನ್ಗಳು ಮೂವತ್ತ್ಮೂರು ಮಾರ್ಕ್ಸ್ಗಳಿಗೆ, ನೆಟ್ವರ್ಕಿಂಗು ಹತ್ತು ಪ್ರಶ್ನೆಗಳು ಹದಿನೇಳು ಉಪ ಅಂಕಗಳಿಗೆ, ಹಾಗೆ ಕೋಲ್ಡ್ ಆಪರೇಷನ್ನು ಹತ್ತು ಪ್ರಶ್ನೆಗಳು ಹದಿನೇಳು ಅಂಕಗಳಿಗೆ, ಒಟ್ಟು ಒಂದು ಗಂಟೆಯಲ್ಲಿ ಸಾರಿ ಅರವತ್ತು ಪ್ರಶ್ನೆಗಳು ನೂರು ಅಂಕಗಳಿಗೆ. ಇವುಗಳನ್ನಾದ್ರು ಮಾಡ್ಬೋದು ಅಥವಾ ಇವನ್ನಾದರೂ ಮಾಡ್ಬೋದು. ಎರಡರಲ್ಲಿ ಯಾವುದಾದ್ರೂ ಒಂದು ಎಕ್ಸಾಮ್ ಅವರು ನಿಮಗೆ ಕಂಡಕ್ಟ್ ಮಾಡೇ ಮಾಡ್ತಾರೆ. ಇವುಗಳು ಈ ನೋಟಿಫಿಕೇಶನ್ ಸಂಬಂಧಪಟ್ಟದಾಗಿದೆ. ಅದೇ ರೀತಿಯಾಗಿ ಇವುಗಳು ಯಾವ್ಯಾವ ಸಿಲೆಬಸ್ಗಳನ್ನು ಕೊಟ್ಟಿದ್ದಾರೆ, ಸಿಲೆಬಸ್ಸನ್ನು ಸಹ ಈ ನೋಟಿಫಿಕೇಷನಲ್ಲೇ ಇದೆ. ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಸಿಲೆಬಸ್ ಹೆಂಗಿರುತ್ತೆ ಏನು ಎಂಥದ್ದು ಅನ್ನೋದನ್ನು ತಾವು ಈ ನೋಟಿಫಿಕೇಶನ್ ಓಪನ್ ಮಾಡಿಕೊಳ್ಳುವುದರ ಮೂಲಕ ಸವಿವರವಾಗಿ ಇನ್ನೊಂದ್ಸತಿ ನೋಡಿಕೊಳ್ಳಬಹುದಾಗಿರುತ್ತೆ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ ನಿಮಗೋಸ್ಕರ new video upload soon. Waiting for next video.